ಜೈ ಸಹಕಾರ. ಬಾಹುಬಲಿ ಬೆಟ್ಟದಲ್ಲಿರುವ ವೇಣೂರು ಕೃಷಿ ಪತ್ತಿನ ಸಹಕಾರ ಸಂಘ ಇದೀಗ ಅರವತ್ತಾರರ ಹರೆಯದಲ್ಲಿ ಮುನ್ನಡೆಯುತ್ತಿದ್ದು, ಇದಕ್ಕಾಗಿ ಸುಸಜ್ಜಿತ ನೂತನ ಕಟ್ಟಡ ಫಲ್ಗುಣಿಯನ್ನು ಶಾಸಕರಾದ ಶ್ರೀ ಹರೀಶ್ ಪೂಂಜಾ ಇವರು ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭ ಸಭಾ ಅಧ್ಯಕ್ಷತೆಯನ್ನು ಸಹಕಾರಿ ಸಂಸ್ಥೆಯ ಅಧ್ಯಕ್ಷರಾದ ಇ ಸುಂದರ ಹೆಗ್ಗಡೆ ಇವರು ವಹಿಸಿ ಚಂದಗಾಣಿಸಿಕೊಟ್ಟರು. ಈ ಸಂದರ್ಭ ವೇದಿಕೆಯಲ್ಲಿ ಗಣ್ಯರಾಗಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಪ್ರತಾಪ್ ಸಿಂಹ ನಾಯಕ್, ಶ್ರೀ ಹರೀಶ್ ಕುಮಾರ್, ಅಂತೆಯೇ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರುಗಳಾದ ಶ್ರೀ ಕುಶಾಲಪ್ಪಗೌಡ, ಶಶಿಧರ್ ರೈ ಬಾಲ್ಯೊಟ್ಟು ಭಾಗವಹಿಸಿದ್ದರು. ಈ ಸಂದರ್ಭ ದೀಪ ಪ್ರಜ್ವಲನಗೊಳಿಸಿ ಸಭೆಯನ್ನು ಉದ್ಘಾಟನೆಗೊಳಿಸಲಾಯಿತು. ತದನಂತರ ಎಲ್ಲ ಗಣ್ಯರನ್ನು ಶಾಲುಹಾರ, ಸ್ಮರಣಿಕೆ, ಪೇಟಾಗಳನ್ನು ಗೌರವಿಸಲಾಯಿತು. ಸುಮಾರು ಎರಡೂವರೆ ಕೋಟಿ ವೆಚ್ಚದಲ್ಲಿ ನೂತನ ಫಲ್ಗುಣಿ ಕಟ್ಟಡ ಲೋಕಾರ್ಪಣೆಗೊಂಡು ಕೃಷಿಕ ಗ್ರಾಹಕರಿಗೆ ಇದರಿಂದ ಬಹಳ ಪ್ರಯೋಜನವಾಗಲಿದೆ ಎಂದು ಅಧ್ಯಕ್ಷರಾದ ಸುಂದರ್ ಹೆಗ್ಡೆಯವರು ಹೇಳಿದರು. ಒಟ್ಟಿನಲ್ಲಿ ಸಡಗರ ಸಂಭ್ರಮದಿಂದ ಕಾರ್ಯಕ್ರಮ ಸುಸಂಪನ್ನ. ಜೈ ಸಹಕಾರ.
ಸರ್ವಕಾರ್ಯೇಷು ಸರ್ವದಾ. ಗುರು ಗುರುದೇವೋ ಮಹೇಶ್ವರ. ಜಯ ಸುಂದರ ನದಿವನಗಳ ನಾಡೆ, ಜಯ ವೀರ ಋಷಿಗಳ ಬೀಡೆ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ರತ್ನ ಷಡಕ್ಷರಿ ಪೊನ್ನ ಕಮ್ಮಲ ಭುವಿಪತಿ ಕನ್ನ ಉದ್ಯಾನ ಜನಕನ ಹೋಲುವ ದೊರೆಗಳ ಧಾಮ ಕಾಯಕ ವೈಣಿಕರ ರಾಮ.
ಸದಸ್ಯರಿದ್ದಾರೆ. ಇವರೆಲ್ಲರೂ ನಮ್ಮ ಜೊತೆ ವೇದಿಕೆಯಲ್ಲಿ ಸೇರ್ಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ. ಜನರ ನಡುವೆಯಲ್ಲಿ ಇದ್ದುಕೊಂಡು ಅವರ ಸಮಸ್ಯೆಗೆ ಸ್ಪಂದಿಸ್ತಾ ನಾಯಕರಾಗಿ ಹೆಸರು ಗಳಿಸಿದವರು, ಅಭಿವೃದ್ಧಿ, ಶಿಕ್ಷಣ ಹಾಗೂ ಯುವ ಶಕ್ತಿಯ ಪ್ರಗತಿಗೆ ಒತ್ತು ನೀಡುತ್ತಿರುವಂತಹ ಹರೀಶ್ ಪೂಂಜಾ ಅವರು ಬೆಳ್ತಂಗಡಿಯಲ್ಲಿ ಹೊಸ ದಿಕ್ಕಿನತ್ತ ಮುನ್ನಡೆಯುವಂತಹ ಸಕ್ರಿಯವಾಗಿರುವಂತಹ ಜನಪ್ರತಿನಿಧಿ, ಎಲ್ರಿಗೂ ಪ್ರೀತಿಪೂರ್ವಕವಾದಂತಹ ಶಾಸಕರು. ಒಂದ್ಸಲ ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಅಭಿಮಾನ ಗೌರವವನ್ನ ಇಂದಿನ ಉದ್ಘಾಟಕರಾದಂತಹ ಶಾಸಕರು ಹರೀಶ್ ಪೂಂಜಾ ಅವರಿಗೆ ನೀಡ್ತಾ, ಈ ತಂಡಕ್ಕೆ ನೀಡಿದಂತಹ ಸಹಕಾರ, ಮಾರ್ಗದರ್ಶನ ಹಾಗೂ ಎಂದು ಸ್ನೇಹಿತರಾಗಿ ನಿಂತಿದ್ದಕ್ಕಾಗಿ ಇವರ ನೀಡುವಂತಹ ಗೌರವವನ್ನ ಪ್ರೀತಿಯಿಂದ ಸ್ವೀಕರಿಸಬೇಕು ಅಂತ ತಮ್ಮನ್ನ ಕೇಳ್ಕೊಳ್ತಾ ಇದ್ದೇವೆ. ವೇಣೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಇದರ ಅಧ್ಯಕ್ಷ ಆಗಿರುವಂತಹ ಶ್ರೀ ಸುಂದರ ಹೆಗಡೆ ಬಿ.
ರಾಕೇಶ್ ಹೆಗಡೆ ಅವರಿದ್ದಾರೆ, ಸುಂದರ ನಮ್ಮ ಸುಧೀರ್ ಸುವರ್ಣ ಅವರಿದ್ದಾರೆ, ಒಂದಷ್ಟು ಬೇರೆ ಬೇರೆ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರುಗಳಿದ್ದಾರೆ, ನಿರ್ದೇಶಕರಿದ್ದಾರೆ, ಮಾಧ್ಯಮದ ಮಿತ್ರರಿದ್ದಾರೆ, ಸೇರಿರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳೇ, ಇವತ್ತು ಫಲ್ಗುಣಿ ನದಿಯ ತಟದಲ್ಲಿ ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸುಂದರವಾಗಿರ್ತಕ್ಕಂಥ ಫಲ್ಗುಣಿ ನೂತನ ಕಟ್ಟಡವನ್ನು ಈ ಕ್ಷೇತ್ರದ ಜನಪ್ರತಿನಿಧಿಯಾಗಿ, ಅದರಲ್ಲೂ ವಿಶೇಷವಾಗಿ ಸುಂದರ ಹೆಗ್ಡೆ ಅವರ ಆತ್ಮೀಯರಾಗಿ ಈ ಕ ಒಂದು ಕಟ್ಟಡವನ್ನು ಉದ್ಘಾಟನೆ ಮಾಡಲಿಕ್ಕೆ ನಾನು ಬಹಳ ಸಂತೋಷ ಪಟ್ಟಿದ್ದೇನೆ ಅನ್ನುವಂಥದ್ದನ್ನು ಈ ಸಂದರ್ಭ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ವೇಣೂರು ಕೃಷಿ ಪತ್ತಿನ ಸಹಕಾರಿ ಸಂಘದ ಒಂದು ವಿಶೇಷತೆಯನ್ನು ನಾನು ಕಳೆದ ಒಂದು ಆರು ವರ್ಷದಿಂದ ನೋಡ್ತಾ ಬರ್ತಾ ಇದ್ದೇನೆ. ಇಲ್ಲಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಯಂತ್ ಅಣ್ಣ ಇದ್ದಾರೆ. ಜಯಂತರು ಮತ್ತು ಸುಂದರ ಹೆಗ್ಡೆ ಅವರು ಜೋಡೆತ್ತಿನ ರೀತಿಯಲ್ಲಿ ಈ ಸಂಸ್ಥೆಯನ್ನು ಮುನ್ನಡೆಸ್ತಕ್ಕಂಥ ಒಂದು ಕೆಲಸವನ್ನು ಮಾಡುವಂಥದ್ದು ನಾನು ಈ ಸಂಸ್ಥೆಯಲ್ಲಿ ನೋಡಿದ್ದೇನೆ. ಯಾಕೆ ನಾನು ಜೋಡೆತ್ತು ಅಂತ ಹೇಳಿದೆ ಅಂತ ಹೇಳಿದ್ರೆ, ನನಗೆ ಒಮ್ಮೊಮ್ಮೆ ಜಯಂತರು ಮತ್ತು ಸುಂದರ ಹೆಗ್ಡೆ ಅವರು ಬಂದಾಗ ಯಾರು ಅಧ್ಯಕ್ಷರು ಯಾರು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಆ ಸಿಬ್ಬಂದಿಗಳು ಮತ್ತು ನಿರ್ದೇಶಕರ ಜೊತೆ ಅಂತ ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಟುಕೊಂಡು ಕೃಷಿಕರಿಗೆ ನಿಜವಾಗ್ಲೂ ಸೇವೆ ಮಾಡಬೇಕೆನ್ನುವಂತ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಈ ಕಾರ್ಯವನ್ನು ಮಾಡತಕ್ಕಂಥ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘ ಇದ್ರೆ ಅದು ವೇಣೂರು ಕೃಷಿ ಪತ್ತಿನ ಸಹಕಾರಿ ಸಂಘ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಇಷ್ಟಪಡ್ತೇನೆ.
ತಮ್ಮ ಅಭಿನಂದನೆಯನ್ನು ನೀಡ್ತಾ ಇದ್ದೇವೆ. ವೇದಿಕೆಯಲ್ಲಿರುವಂತಹ ಅತಿಥಿ ಗಣ್ಯರು, ನಮ್ಮ ಜೊತೆ ಇರುವಂತಹ ಉದ್ಘಾಟಕರಾಗಿರುವಂತಹ ಶ್ರೀ ಹರೀಶ್ ಪೂಂಜಾ ಅವರು, ಅತಿಥಿಗಳಾಗಿ ಬಂದಿರುವಂತಹ ಅಧ್ಯಕ್ಷರು ವಿದ್ಯುತ್ ಸರಬರಾಜು ನಿಗಮ ಶ್ರೀ ಹರೀಶ್ ಕುಮಾರ್ ಅವರು, ಅದೇ ರೀತಿಯಲ್ಲಿ ಮಾನ್ಯ ಶಾಸಕರಾದಂತಹ ಶ್ರೀ ಪ್ರತಾಪ್ ಸಿಂಹ ನಾಯಕ್ ಅವರು, ಶ್ರೀ ಶಶಿಕುಮಾರ್ ರೈ ಬಲ್ಯೊಟ್ಟು, ಅಧ್ಯಕ್ಷರು ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ ಲಿಮಿಟೆಡ್ ಬೆಂಗಳೂರು, ಶ್ರೀ ಕುಶಾಲಪ್ಪ ಗೌಡ, ನಿರ್ದೇಶಕರು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಕೆಎಂಎಫ್ ಮಂಗಳೂರು, ಶ್ರೀಮತಿ ಮಲ್ಲಿಕಾ ಹೆಗಡೆ, ಅಧ್ಯಕ್ಷರು ಗ್ರಾಮ ಪಂಚಾಯತ್ ವೇಣೂರು, ಶ್ರೀ ಎ ಪ್ರವೀಣ್ ಕುಮಾರ್ ಇಂದ್ರ, ಕಾರ್ಯದರ್ಶಿ ಶ್ರೀ ದಿಗಂಬರ ಜೈನ ತೀರ್ಥಕ್ಷೇತ್ರ ಸಮಿತಿ, ಶ್ರೀ ಬಿ ಜಯರಾಮ್ ಶೆಟ್ಟಿ, ಅಧ್ಯಕ್ಷರು ವ್ಯವಸ್ಥಾಪಕರ ಸಮಿತಿ ಮಹಾಲಿಂಗೇಶ್ವರ ದೇವಸ್ಥಾನ ವೇಣೂರು, ಹಾಗೂ ಸೈಯದ್ ಮೊಹಮ್ಮದ್ ಸೈಫುದ್ದೀನ್ ಇವರೆಲ್ಲರ ಉಪಸ್ಥಿತಿಯಲ್ಲಿ ಸಂಘದ ನಿರ್ದೇಶಕರು ಬಂದಿರುವಂತಹ ಎಲ್ಲ ಸಭಿಕರ ಸಮ್ಮುಖದಲ್ಲಿ ಆಗ್ತಾ ಇರುವಂತಹ ಗೌರವ ಸಮರ್ಪಣೆ. ವೇಣೂರಿನ ಈ ಒಂದು ಪ್ರದೇಶದಲ್ಲಿ ದೇವರ ಮಹಾಲಿಂಗೇಶ್ವರ ದೇವರ.
ಸಂಘದ ಹತ್ರದಲ್ಲಿರುವಂತಹ ಈ ಹೊಸದಾಗಿ ನೂತನವಾಗಿ ಬಂದಿರುವಂತಹ ಒಂದು ಕಟ್ಟಡ ಫಲ್ಗುಣಿ ಅನ್ನುವಂತಹ ಹೆಸರಿರುವಂತಹ ವೇಣೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ವೇಣೂರು ಇದರ ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದಲ್ಲಿ ನೀಡುವಂತಹ ಗೌರವವನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಒಂದ್ಸಲ ಜೋರಾದ ಚಪ್ಪಾಳೆ. ಕಾಣುವ ಮುಖ ಎರಡಾದ್ರೂ ಅದರ ಹಿಂದೆ ಶ್ರಮಿಸಿದಂತಹ ತಂಡ ಹಲವಾರಿದೆ. ಆ ಇಡೀ ತಂಡಕ್ಕೆ ಅಭಿನಂದನೆಯನ್ನು ಕೋರ್ತಾ ಇದ್ದೇವೆ. ಹಿಂದ್ಗಡೆ ಇರುವಂತಹ ನಿರ್ದೇಶಕರಾಗಿರ್ಲಿ ಅಥವಾ ಕೆಳಗಡೆ ಓಡ್ತಾ ಇರುವಂತಹ ಕಾರ್ಯಕರ್ತರಾಗಿರ್ಲಿ, ಎಲ್ಲರೂ.
ಧಾರಾವಾಹಿ ನಾಟಕ ನಾಟಕ ನಟನೆಗಳಲ್ಲಿ ವ್ಯತ್ಯಸ್ತರಾಗಿ ರಂಗಭೂಮಿಯ ಎಲ್ಲ ಆಯಾಮಗಳಲ್ಲೂ ಕೃಷಿ ಮಾಡಿ ರಂಗಚಾಣಕ್ಯ ಎಂಬ ಅಭಿದಾನಕ್ಕೆ ಪಾತ್ರರಾದವರು. ವಿಶೇಷತಃ ಎರಡು ಸಾವಿರದ ಏಳನೇ ಸಾಲಿನಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿ ಪುರಸ್ಕೃತರಾಗಿರುವ ತಾವು ಎರಡು ಸಾವಿರದ ಶಾಸಕರು ಹೇಳಿರುವಂತೆ ಶ್ರೀಯುತ ಸುಂದರ ಹೆಗಡೆಯವರು ಕೈಯಾಡಿಸಿದ, ಕೃಷಿ ಮಾಡದ, ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ಕ್ಷೇತ್ರಗಳು ಯಾವುದೂ ಉಳಿದಿಲ್ಲ. ಅದರಲ್ಲಿಯೂ ವಿಶೇಷತಃ ಧಾರ್ಮಿಕ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡ ತಾವು ಹಲವಾರು ದೇವಸ್ಥಾನಗಳಲ್ಲಿ ಜೀರ್ಣೋದ್ಧಾರ, ಶ್ರೀ ದೈವಗಳ ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಮೂಡುಕೋಡಿ ಶ್ರೀ ಉಮಾಮಹೇಶ್ವರಿ ದೇವಸ್ಥಾನ ಪ್ರಧಾನ ಕಾರ್ಯದರ್ಶಿಯಾಗಿ, ಜೊತೆಗೆ ತಮ್ಮ ಸಮಾಜದ ಕೋಟೆಬಾಗಿಲು ಶ್ರೀ ಹನುಮಂತ ದೇವಾಲಯದ ಹತ್ತಾರು ಕಾರ್ಯಚಟುವಟಿಕೆಗಳಲ್ಲಿ ತನು ಬನ ಧನಗಳ ಮೂಲಕ ಸೇವಾ ತತ್ಪರರಾದವರು.
ಪತ್ತಿನ ಸಹಕಾರಿ ಸಂಘ ವೇಣೂರು ಎಂಬ ಹೆಸರಿನಲ್ಲಿ ಮುನ್ನೂರ ಎಂಬತ್ತು ಕೋಟಿ ವಾರ್ಷಿಕ ಟರ್ನ್ ಓವರ್ ಮಾಡಿಕೊಂಡು ಒಂದು ಕೋಟಿ ಎಂಬತ್ತಾರು ಲಕ್ಷ ರೂಪಾಯಿ ಕಳೆದ ವಾರ್ಷಿಕ ವರದಿ ವರ್ಷದಲ್ಲಿ ಆ ಲಾಭವನ್ನು ಗಳಿಸಿ ಸುಮಾರು ಹದಿಮೂರು ಸಾವಿರ ಸ್ಕ್ವೇರ್ ಫೀಟ್ನ ಎರಡೂವರೆ ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಂತ ಸುಸಜ್ಜಿತವಾದ ಸರ್ವ ಸವಲತ್ತುಗಳನ್ನು ಹೊಂದಿ ಹೊಂದಿರತಕ್ಕಂಥ ಯಾವುದೇ ಒಂದು ರಾಷ್ಟ್ರೀಕೃತ ಬ್ಯಾಂಕಿಗೂ ಕಡಿಮೆ ಇಲ್ಲದ ರೀತಿಯಲ್ಲಿ ನಿರ್ಮಾಣಗೊಂಡಂತ ಈ ಕಟ್ಟಡ ಇದನ್ನು ಲೋಕಾರ್ಪಣೆ ಮಾಡಲಿಕ್ಕೆ ಬಹಳ ಬಹಳ ಸಂತೋಷ ಆಗ್ತಾ ಇದೆ. ಆ, ಹಣಿ ಹಣಿಗೂಡಿ ಹಲ್ಲ ತೆನೆಗೂಡಿ ಕಣಜ ಅಂತ ಹೇಳ್ತಾರೆ. ಅದೇ ರೀತಿ ಎಲ್ಲರ ಸಹಕಾರದಿಂದ ಇದು ಸಾಧ್ಯ ಆಗಿದೆ. ಈಗಿನ ನಮ್ಮಿಂದ ಮಾತ್ರ ಅಲ್ಲ, ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಅರವತ್ತಾರು ವರ್ಷಗಳ ಹಿಂದೆ ಆರಂಭಗೊಂಡಾಗ ಧರಣಪ್ಪ ಅಧಿಕಾರಿಗಳು ಅಥವಾ ಇವರು ಪಿರೇರರ್ ಅವರು ಸೇರಿಕೊಂಡು, ಇಕ್ಬಾಲ್ ಪಿರೇರರ್ ಅವರು ಸೇರಿಕೊಂಡು ಈ ಕ ಸಂಸ್ಥೆಯನ್ನ ಹುಟ್ಟು ಹಾಕಿದ್ರು. ಅವರು ಹಾಕಿದ ಬೀಜ ಇವತ್ತು ಹೆಮ್ಮರವಾಗಿ ಬೆಳೆದು ಎಲ್ಲರಿಗೂ ನೆರಳನ್ನ ಕೊಡ್ತಾ ಇದೆ. ಅದೇ ರೀತಿ ನಮ್ಮ ಸಂಘ ಸಂಘಟಕರು ಮತ್ತು ಅದೇ ರೀತಿ.
ನೋಂದಣಿಯಾಗಿ ಕೆಲವೇ ಕೆಲವು ಸದಸ್ಯರಿಂದ ರೂಪಾಯಿ ಆರು ಸಾವಿರ ಪಾಲು ಬಂಡವಾಳ ಸಂಗ್ರಹಿಸಿ ಆರಂಭ ಆರಂಭಗೊಂಡ ಈ ಸಹಕಾರ ಸಂಘವು ಆರಂಭದಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸಿದ್ದು, ಹಲವಾರು ಏರುಪೇರುಗಳನ್ನು ಕಂಡು ಇಂದು ಈ ಮಟ್ಟಕ್ಕೆ ಬೆಳೆದು ನಿಂತಿದೆ. ಸಂಘವು ಎಂಟು ಗ್ರಾಮಗಳ ವ್ಯಾಪ್ತಿಯನ್ನು ಹೊಂದಿದ್ದು, ಈ ಭಾಗದ ಜನರಿಗೆ ವಿವಿಧ ರೀತಿಯ ಸೇವೆಯನ್ನು ನೀಡಿ ಜನಮನ್ನಣೆ ಗಳಿಸಿರುತ್ತದೆ. ಅರವತ್ತಾರು ಸಂವತ್ಸರಗಳನ್ನು ದಾಟಿ ಯಶಸ್ವಿ ಪಥದಲ್ಲಿ ಮುನ್ನ ಮುನ್ನಡೆಯುತ್ತಿರುವ ಸಂಘದ ಆಡಳಿತ ಮಂಡಳಿಯ ನಿರ್ದೇಶನ, ಸಿಬ್ಬಂದಿ ವರ್ಗದ ನಿಸ್ವಾರ್ಥ ಸೇವೆಯಿಂದ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಯುತ್ತಿದ್ದು, ಈ ದೀರ್ಘ ಪ್ರಯಾಣದಲ್ಲಿ ಬಹಳಷ್ಟು ಸಹಕಾರಿ ಬಂಧುಗಳು ಈ ಸಂಘದ ಬೆಳವಣಿಗೆಗೆ ಶ್ರಮಿಸಿರುತ್ತಾರೆ. ಸಹಕಾರ ಎಂಬ ನಾಲ್ಕಕ್ಷರದ ಪದವು ವಿಶಾಲ ವೃಕ್ಷದಂತೆ ದೇಶದ.
ವೇಣೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ವೇಣೂರಿನಲ್ಲಿ ಪ್ರಾರಂಭವಾಗಿರುವಂತಹ ಬಹಳ ಸುಂದರವಾದಂತಹ ಎದ್ದು ನಿಂತಿರುವಂತಹ ಫಲ್ಗುಣಿ ಈ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ. ಈ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿರುವಂತಹ ಶ್ರೀ ಪ್ರತಾಪ್ ಸಿನ್ಹಾ ಅವರು, ಕರ್ನಾಟಕ ಮೈಸೂರು ಕೊಡಗು ಕ್ಷೇತ್ರದ ಪ್ರಗತಿಶೀಲ ಬಿಜೆಪಿ ಸಂಸದರು, ಪತ್ರಕರ್ತನಾಗಿ ಪ್ರಾರಂಭಿಸಿದಂತಹ ಅವರ ಒಂದು ವ್ಯವಹಾರಿಕ ಹಾದಿಯ ಪಾದಾರ್ಪಣೆ ಮಾಡ್ತಾರೆ. ಯುವಶಕ್ತಿ, ನಿಷ್ಠೆ ಹಾಗೂ ದೃಢ ಸಂಕಲ್ಪದ ಸಂಕೇತವಾಗಿರುವಂತಹ ಪ್ರತಾಪ್ ಸಿನ್ಹಾ ಅವರು ಅಭಿವೃದ್ಧಿ ಮತ್ತು ರಾಷ್ಟ್ರಭಕ್ತಿಯ ಧ್ವನಿಯಾಗಿ ಎಲ್ಲರೂ ಬೇಡುವಂತಹ ಅಚ್ಚುಮೆಚ್ಚಿನ ಶಾಸಕರಾಗಿ ಅನಂತರ ಸಂಸದರಾಗಿರ್ತಾರೆ. ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಬಂದಿರುವಂತಕ್ಕಾಗಿ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರ ಪರವಾಗಿ ನೀಡುವಂತಹ ಕಿಂಚಿತ್ ಗೌರವ ಸಂತೋಷದಿಂದ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ವೇಣೂರು
ಲೋಕಸಭಾ ಸದಸ್ಯರನ್ನಾಗಿ ಮಾಡಿದ್ದಾರೆ. ಒಂದು ಕುರ್ಚಿ ಖಾಲಿ ಆಗುವಾಗ ಇನ್ನೊಂದಕ್ಕೆ ಅವರು ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ವಿಶೇಷ ಧನ್ಯವಾದವನ್ನು ಕೂಡ. ಆದರೆ ಖಂಡಿತವಾಗಿ ಹೆಮ್ಮೆ ಪಡುವಂತಹ ಒಂದು ವಿಷಯ. ಆ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗ್ತಾ ಇದ್ದೇವೆ. ನಾನು ವಸಂತ ಮಜಲ್ರ ಹತ್ರ ಕೇಳಿದೆ, ಸಹಕಾರಿ ಕ್ಷೇತ್ರ ಇವತ್ತು ಎಷ್ಟು ದೊಡ್ಡ ರೀತಿಯಲ್ಲಿ ಬೆಳೀತಾ ಇದೆ. ಇಡೀ ದೇಶದ ಉದ್ದಗಲಕ್ಕೆ ಯಾವುದೇ ಗ್ರಾಮಕ್ಕೆ ಹೋಗಿ ನಿಮಗೆ ಸಹಕಾರಿ ಕ್ಷೇತ್ರದ ಕಟ್ಟಡ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಆಗುವಂಥದ್ದನ್ನು ನಮ್ಮ ಜಿಲ್ಲೆಯಲ್ಲಂತೂ ನಾವು ನೋಡ್ತಾ ಇದ್ದೇವೆ. ಈ ರೀತಿಯ ಒಂದು ರೀತಿಯಲ್ಲಿ ಕಮರ್ಷಿಯಲ್ ಬ್ಯಾಂಕಿಗೆ ಒಂದು ಪೈಪೋಟಿ ಕೊಡುವಂತಹ ರೀತಿಯಲ್ಲಿ ನಾವು ಏನು ಸ್ಪರ್ಧೆಯನ್ನ ಕೊಡುವಂತಹ ರೀತಿಯಲ್ಲಿ ಬೆಳೀತಾ ಇದೆ. ಬಹುಶಃ ಒಂದು ರೀತಿಯಲ್ಲಿ ಇವತ್ತು ಸರ್ಕಾರ ಒಂದು ಕಡೆಯಿಂದ ಯಾವ ರೀತಿಯಲ್ಲಿ ಆರ್ಥಿಕ ವ್ಯವಸ್ಥೆಯನ್ನು ನಿರ್ಮ ನಿರ್ವಹಣೆ ಮಾಡ್ತದೆ, ಅದೇ ರೀತಿಯಲ್ಲಿ ಜನಸಾಮಾನ್ಯರ ಬದುಕಿನಲ್ಲಿ ಈ ಸಹಕಾರಿ ಕ್ಷೇತ್ರವೂ ಕೂಡ ಬಹಳ ದೊಡ್ಡ ಪ್ರಮಾಣದ ಕೊಡುಗೆ ನೀಡಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಬದುಕಿಗೆ, ಗೌರವಯುತವಾದ ಬದುಕಿಗೆ ಒಂದು ವಿಶ್ವಾಸ, ಒಂದು ಧೈರ್ಯ. ಏನಾದರೂ ಕಷ್ಟ ಬಂದರೆ ನನಗೆ ಸಹಕಾರಿ ಸಂಸ್ಥೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಕಾರ ನೀಡ್ತದೆ ಅಂತ ಹೇಳುವಂತಹ ಒಂದು ವಿಶ್ವಾಸ ಬರುವ ರೀತಿಯಲ್ಲಿ ಈ ಏನು ವ್ಯವಸ್ಥೆ ಇದೆ ಅದು ಬೆಳೆದು ನಿಂತಿದೆ. ಬಹುಶಃ ಈ ಕಾರಣವನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಈ ವೇಣೂರು ಭಾಗದ ಎಂಟು ಗ್ರಾಮ ಹೇಳಿದ್ರು ಅವರು. ಈ ಎಂಟು ಗ್ರಾಮದ ರೈತರ ಬದುಕಿಗೆ ಒಂದು ವಿಶ್ವಾಸವನ್ನ ತುಂಬಿಸುವಂತಹ, ಸಮಾಜದಲ್ಲಿ ಬದುಕುವುದಕ್ಕೆ ರಕ್ತವನ್ನೇ ಬೆವರು ಮಾಡಿ ಎಲ್ಲ ಒಂದು ಮರ್ಯಾದೆ ಬದುಕುಡು ಅಂತ ಹೇಳುವಂತಹ ಬದುಕು ಕಟ್ಟುವ ಪ್ರಯತ್ನ ಮಾಡುವಂಥವರಿಗೆ ಒಂದು ವಿಶೇಷವಾದ ಶಕ್ತಿಯಾಗಿ ನಿಂತಂಥದ್ದು. ಅದಕ್ಕೆ ಕಟ್ಟಡ. ಈ ಕಟ್ಟಡ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಆತ್ಮ ಇದ್ದ ಹಾಗೆ ಇಡೀ ವ್ಯವಸ್ಥೆಗೆ. ಆ ದೃಷ್ಟಿಯಲ್ಲಿ ಈ ಕಟ್ಟಡ ನಿರ್ಮಾಣ ಸುಂದರ ಹೆಗಡೆಯವರಿಗೆ ಒಂದು ಯೋಗ, ಅದು ಒಂದು ವಿಶ್. ಈ ಹಿಂದೆ ಈ ಸಂಸ್ಥೆಗೆ ಸೇವೆ ಸಲ್ಲಿಸಿದವರ ದೊಡ್ಡ ಕೊಡುಗೆ ಇದ್ದೇ ಇದೆ. ನಾವು ಹಿಂದಿನವರನ್ನ ಎಷ್ಟು
ಈ ಕಾರ್ಯಕ್ರಮದ ಉದ್ಘಾಟನಾ ಸಭೆಯಲ್ಲಿ ಭಾಗಿಯಾಗಿದ್ದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಬಂದಿರುವಂತಹ ಸಭಾ ಕಾರ್ಯಕ್ರಮದ ಅತಿಥಿಯಾಗಿರುವಂತಹ ಶ್ರೀ ಹರೀಶ್ ಕುಮಾರ್ ಅವರಿಗೆ ಪ್ರೀತಿಪೂರ್ವಕವಾದಂತಹ ಗೌರವವನ್ನ ಈ ವೇದಿಕೆಯಲ್ಲಿ ಅಧ್ಯಕ್ಷರು, ನಿರ್ದೇಶಕರು ಹಾಗೂ ಸಂಘದ ಎಲ್ಲ ಸದಸ್ಯರ ಪರವಾಗಿ ನೀಡ್ತಾ ಇದ್ದೇವೆ. ಈ ಗೌರವವನ್ನ ಪ್ರೀತಿಯಿಂದ ಸ್ವೀಕರಿಸಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಸೆ.
ಸಾಧಿಸಲಿಕ್ಕೆ ಆಗುದಿಲ್ಲ, ಅದನ್ನು ಹತ್ತು ಜನ ಕೂಡಿಕೊಂಡು ಮಾಡುವಂಥದ್ದು. ಪ್ರಥಮವಾಗಿ ಈ ಒಂದು ಸಹಕಾರಿ ಸಂಘ ಬರ್ಮಾ ದೇಶದಲ್ಲಿ ಪ್ರಾರಂಭ ಆದದ್ದು. ಹತ್ತು ಜನ ಸೇರಿಕೊಂಡು ಈ ಒಂದು ಸಹಕಾರಿ ಸಂಸ್ಥೆ ಅಂತ ಪ್ರಾರಂಭ ಮಾಡಿ ಇವತ್ತು ಎಲ್ಲ ಪ್ರಪಂಚದ ಎಲ್ಲ ದೇಶಗಳಲ್ಲಿ ಕೂಡ ಸಹಕಾರಿ ಸಂಘ ಬಹಳಷ್ಟು ದೊಡ್ಡ ಹೆಮ್ಮರವಾಗಿ ಬೆಳೆದಂತಹ ಒಂದು ಸಂಸ್ಥೆ. ಭಾರತ ದೇಶದಲ್ಲಿ ಕೂಡ ನಮ್ಮ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರು ಈ ಸಹಕಾರಿ ಸಂಸ್ಥೆಯನ್ನು ಹುಟ್ಟುಹಾಕಿದ್ರು. ಇವತ್ತು ದೇಶದಲ್ಲಿ ಈ ಸಹಕಾರಿ ಸಂಸ್ಥೆ ಬಹುಶಃ ಬಲಿಷ್ಠವಾಗಿ ಬೆಳೆದು ವಾಣಿಜ್ಯ ಬ್ಯಾಂಕ್ಗಳಿಗೆ ಕೂಡ ಪೈಪೋಟಿ ಕೊಡುವಂತಹ ಒಂದು ವ್ಯವಸ್ಥೆಯಲ್ಲಿ ತೊಡಗಿಸಿಕೊಂಡಿದ್ರೆ ಅದಕ್ಕೆ ಸಹಕಾರಿ ಸಂಘದ ವ್ಯವಸ್ಥ ಸಮಿತಿಯವರು ಮತ್ತು ಸದಸ್ಯರು ಎಲ್ಲರೂ ಕೂಡ ಕಾರಣರಾಗ್ತಾರೆ, ಕೂಡ ಕಾರಣ. ಒಂದು ರೀತಿಯಲ್ಲಿ ನಾವು ಹಿಂದೆ ಎಲ್ಲ ವಾಣಿಜ್ಯ ಬ್ಯಾಂಕ್ಗಳನ್ನೇ ಅವಲಂಬಿಸಿಕೊಂಡಿದ್ದವರು, ಕೃಷಿಗಿರ್ಬೋದು ಅಥವಾ ವಾಣಿಜ್ಯಕ್ಕಿರ್ಬೋದು, ವ್ಯವಹಾರಕ್ಕಿರ್ಬೋದು, ಎಲ್ಲರೂ ಕೂಡ Syndicate Bank, Canara Bank, Vijaya Bank, ನಮ್ಮ ಜಿಲ್ಲೆಯ ಬ್ಯಾಂಕ್ಗಳೇ ಇದ್ದು ಇಲ್ಲಿ, ಅದಕ್ಕೆ ಹೋಗ್ತಾ ಇದ್ದಂಥ ಸಂದರ್ಭ. ಕ್ರಮೇಣವಾಗಿ ಸಹಕಾರಿ ಸಂಘಗಳು ಸುಮಾರು ಹತ್ತು ಹದಿನೈದು ಇಪ್ಪತ್ತೈದು ವರ್ಷಗಳಿಂದ ಮತ್ತೆ ಬಲಿಷ್ಠವಾಗ್ತಾ ಹೋದವು. ಜನಗಳು ಸಹಕಾರಿ ಸಂಘದಂತ ಆಕರ್ಷಣೆ ಜಾಸ್ತಿ ಆಯಿತು. ಯಾಕೆ ಜಾಸ್ತಿ ಆಯ್ತು ಅಂದ್ರೆ ಹೇಳಿದ್ರೆ, ಹಿಂದೆ ನಮ್ಮ ಬ್ಯಾಂಕ್ಗಳಲ್ಲೆಲ್ಲ ನಮ್ಮ ಜಿಲ್ಲೆಯವರೇ ಆ ಜಿಲ್ಲೆಯ ಸಿಬ್ಬಂದಿಗಳಾಗಿ ಕೆಲಸ ಮಾಡ್ತಾ ಇದ್ರು. ಮ್ಯಾನೇಜರ್ ಇರ್ಲಿ, ಅದರ ಸಿಬ್ಬಂದಿ ವರ್ಗದವರು ಇರ್ಲಿ, ಯಾರೇ ಇರ್ಲಿ, ಎಲ್ಲ ನಮ್ಮ ಜಿಲ್ಲೆಯವರೇ. ನಮ್ಮ ಜಿಲ್ಲೆಯವರಿಗೆ ಹಿಂದೆ ಇದ್ದದ್ದು ಆಸರೆ ಅಂದ್ರೆ ಅದೇ, ಗ್ರಾಜುಯೇಷನ್ ಆದ ಕೂಡಲೇ ಬ್ಯಾಂಕಿಗೆ ಸೇರುವಂತದ್ದು. ಆದ್ರಿಂದ ಅಲ್ಲಿ ನಮ್ಗೆ ವ್ಯವಹಾರಕ್ಕೆ ಸುಲಭ ಆಗ್ತಾ ಇತ್ತು, ನಮ್ಮ ಭಾಷೆ ಅವರಿಗೆ ಬರ್ತಾ ಇತ್ತು, ಅವರ ಭಾಷೆ ಅಂದ್ರೆ ನಮ್ಮದೇ ಭಾಷೆ ಆದ್ರಿಂದ ವ್ಯವಹಾರಕ್ಕೆ ತುಂಬಾ ಸುಲಭ ಆಗ್ತದೆ. ಇವತ್ತು ನೀವು ವಾಣಿಜ್ಯ ಬ್ಯಾಂಕಿಗೆ ಹೋದ್ರೆ ಅಲ್ಲಿ ಕನ್ನಡ ಮಾತಾಡುವವರು ಯಾರಿಲ್ಲ, ಒಬ್ಬರು ಕೂಡ ಇಲ್ಲ. ಪಿಯೋನ್ ಸಮೇತ ಯಾವುದೋ ಬೇರೆ ರಾಜ್ಯದಿಂದ ಬಂದವರು ಇರ್ತಾನೆ. ನಾವು ಮಾತಾಡ್ಬೇಕಾದಂತ ಪರಿಸ್ಥಿತಿ. ಹಿಂದೆ ಒಂದು ಬ್ಯಾಂಕಿನ ಮ್ಯಾನೇಜರು ನಾವೆಲ್ಲ ಹೋದ್ರೆ ನಮ್ಮ ಜಾತಕ ನೋಡ್ತಾ ಇರ್ಲಿಲ್ಲ.